ಬರ್ಲೆ ಓಂ ತಯಾರಾಗ್ತೀನಿ ಬಡ ಬಡ.
ಬರ್ಲ, ಬಡ ಬಡ ಬರ್ಲ, ಬರ್ರಿ, ಗಂಟೆ ಹೊಡಕ ಬರ್ಲ.
ಏ ಬಾರೋ, ಕಾಶನ್ ಕೊಡ್ಬಾ.
ಕಾಲೆತ್ ಬರ್ಲಿ, ಕಾಲೆತ್ ಬಿಡ್ರಿ, ಹೊಡ್ಕರ್ಲೆ ಹೊಡ್ಕರಿ, ಹಿಡ್ಕರ್ಲೆ ಹಿಡ್ಕರಿ. ರಾಷ್ಟ್ರಗೀತೆ ಹೆಚ್ಚ ಶುರು ಕರ್.
A few moments later.
ಸಾವಧಾನ್.
ಸಾಹೇಬ ಸಾಹೇಬ ಕೊಡು.
ಯಾಕ್ಲೇ ಕಡ್ಯಾಕ್ ಬಂದದ ತಮ್ಮ?
ಕಡ್ಯಾಕ ಕುಂತಾರ ಬಂದು ತೋರಿಸ್ತೆ ಹೇಳ.
ಯಾಕ್ಲೆ ತಮ್ಮ? ಹಾ, ಎದಕ್ಕ ಫಸ್ಟ್ ಯಾಕೆ ಕೊಡದ ಇಲ್ಲ?
ಯಾಕೆ ಏನ್ ಹಂಗೆ ಉಳ್ಯಾಕ ಬರ್ತೆ? ಯಾರು ನೋಡ್ದ?
ಏನು?
ಯಾರಿಲ್ಲ.
ಏ ಸರ್ ಬಂದ್ರ ಸರ್ ನಮಸ್ಕಾರ ಸರ್.
ಒಬ್ಬ ಅಪ್ಪಾಚೆ.
ಅವು ಅಪ್ಪಾಚಿ ಸರ್ ಕೊಡ್ರಿ ಸರ್.
ಏ ಬ್ಯಾಡ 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 ಬ್ಯಾಡ, ಕೊಡ್ತಂದ್ರ ಕೊಡ್ತಂದ್ರೆ ಕೊಡ್ತಂದ್ರೆ ಏನೋ ಇದು ಅದು ನಿಮ್ಮಂತ ಒಳ್ಳೆ ಸ್ಟೂಡೆಂಟ್ ಇರ್ಬೇಕಪ್ಪ.
ಕೊಡ್ರಿ ಸರ್, ಕೊಡ್ರಿ ಕೊಡ್ರಿ ಸರ್, ಕೊಡ್ರಿ ಸರ್, ಕೊಡ್ರಿ. ಕೊಡ್ರಿ.
ಬಾರಿ ನೀವು ಎಂತ ಸ್ಟೂಡೆಂಟ್ ಸೌಕರ್ಯ ಹುಡುಗರಿಗೆ. Very good student, very very good good student ನೋಡಪ್ಪ ನೀವು. ಕೊಡ್ರಿ ಗುಡ್ ಸ್ಟೂಡೆಂಟ್, ಕೊಡ್ರಪ್ಪ ಕೊಡ್ರಿ.
ಸರ್ ಹುಟ್ಟಿದ ಹಬ್ಬ ಅಂತ happy birthday.
Thank you, thank you. Same to ಅಪ್ಪ, ಸೇಮ್ ಟು ಅಪ್ಪ.
ಲೇ ಮಾಲ್ಯ, ಹಿಂಗ್ಯಾಕ್ ಮಾಡ್ತಿಲ್ಲ ಮಗ?
ಹಂಗ ಅನ್ಬಾಡ್ಲೆ ಸರ್ ಅನ್ನವ.
ಏಯ್ ಯಾವ ಯಾವ
ಆಶೀರ್ವಾದ ಮಾಡ್ರಿ ಸರ್.
ಏ ಏನ್ ಗೌರವ, ಏನ್ ವಿನಯ, ಹೋಗಪ್ಪ ಕೊಡು. ನಾನ್ಸೆನ್ಸ್ ಇಡಿಯಟ್ಗಳೇ, ಗಬ್ಲೆ ಕೊಡ್ರ ಅಂದ್ರೆ ಕೇಳಲ್ಲ, ಗಬ್ಲೆ ಕೊಡ್ರ. ಅರ್ಥ ಆಯ್ತಾ?
ಯಾಕೆ ಕೋಳಿ ಮೀನಿಗೆ ಅಂತ ಇದ್ರಿ ಸರ್? ಯಾಕೆ ಕೋಳಿ ಮೀನಿಗೆ ಅಂತ ಇದ್ರಿ ಸರ್?
ಹಾ ಯಾವ ಯಾವ?
ಸ್ಟೂಡೆಂಟ್ಸ್, ನಾವೊಂದ್ ಕೇಳ್ತೀನಿ, ಹೇಳ್ತೀರಾ? ಅಬ್ಬಬ್ಬ, ಏನ ಏನಿಲ್ಲ. ಸ್ಟೂಡೆಂಟ್ಸ್, ಇವಾಗ ಪ್ರಪಂಚದಲ್ಲಿ ಏನ್ ನಡೀತಾ ಇದೆ?
ನಿನ್ನ ನನ್ನ ನಡುವೆ ಏನಿಲ್ಲ ಏನೇ.
ಏಯ್ ದನಕಾಯ ಒಯ್ದು, ಈ ಪ್ರಪಂಚದಲ್ಲಿ ಸಾವಿರಾರು ವಿಷಯಗಳು ಯಾವ ನೋಡಿದ್ರೆ ರೀಲ್ಸ್ ಬಗ್ಗೆನೇ ಮಾತಾಡ್ತಾರೆ. ಕಬ್ಬಿಣ ಇಲ್ಲ. ಸ್ಟೂಡೆಂಟ್ಸ್, ಹಾಜರಾಗ್ತಾರ?
ಸರ್ ನಿನ್ನೇನೆ ಹಾಕ್ಯಾರಲ್ರಿ.
ಏನ?
ನಮ್ಮ ಅಪ್ಪನ ಸ್ಕೂಟರ್ ಅಲಾಸ್ರಿ.
ಅದೇ ಅದು ಹಾಜರೇ ಹಾಜರೇ ಕೂಡ ತಿಪ್ಪೆ.
ಸರ್.
ಲೇ, ನೀ ಏನು ಸ್ಟೂಡೆಂಟ ಕುಡುಕ್ ನನ್ ಮಗನ ನೀನು?
ಸರ್, ನಾ ಕುಡಕ ಅಲ್ಲ ಸರ್.
ಮತ್ತ್ಯಾಕೆ ಹೇಳಾಡ್ತಿ?
ಇಲ್ಲ ಸರ್, ನಮ್ಮ ಅಪ್ಪ ಮಸ್ತ್ ಕುಡ್ದು ಉಳಿಸ್ಬಿಟ್ಟಾನ ಸರ್.
ಲೇ, ನಿಮ್ಮಪ್ಪ ಬರೇ ಕುಡ್ದುಡ್ಸಿಲ್ಲ, ನೀರ್ ಹಾಕಲ್ಲ ಕುಡ್ದು ಉಡ್ಸಲ್ಲ, ಅದಕ್ಕೆ ಎಷ್ಟು ಹೇಳಾಡ್ತೇನೋ?
ಸರ್, ನಮ್ಮ ಅಪ್ಪನ ಬಗ್ಗೆ ಮಾತಾಡ್ಬೇಡಿ ಸರ್ ನೀನು.
ಏಯ್ ಇಡಿಯಟ್, ಸಟಪ್.
ಸರ್, ನೀನೇ ಸತ್ತಾಗ ಸರ್.
ಯಾರು?
ನಮ್ಮ ಅಪ್ಪನ ಸೆಟಪ್, ನಮ್ಮ ಅಪ್ಪನ ಸೆಟಪ್.
ಏನು ತಂದೆ ತಾಯಿ ಮರೆ ತೆಗಿತಿರೋ ನೀವು? ಇಡಿಯಟ್ ಕೊಡು. ಹಾಜರ್ ಗಮನ ಕೊಡ್ರಲೆ. ಏ ಯಾವನ್ಲೇವ ಮಾತಾಡವ? ಶುರು ಮಾಡ್ರಲೆ ಅವನಿಗೆ, ಶುರು ಮಾಡ್ರಲೆ ಅವನಿಗೆ. ಸಾಕ್ ಮಾಡ್ರಿ, ಎಲ್ಲ ತರ್ಟಿನ್ರಿ. ಸಾಕ್ ಮಾಡ್ರಿ, ಸಾಕ್ ಮಾಡ್ರಿ, ಸಾಕ್ ಮಾಡ್ರಿ. Santu,
Yes sir.
Shiva,
Yes sir.
Kalyan.
Yes sir.
Sir, ಹುಡುಗ ತಿಪ್ಪೆ ಅಂತ ಇಲ್ಲ ರೀ.
ಏ ಯಾರದು ಹುಡುಕ್ತಿಪ್ಪೆ?
ಇವನೇ ಸರ್.
ಏ ಯಾವ್ದ್ರ ಹೆಸರು ಯಾಕಿಟ್ಟಾರೋ ನಿನ್ಗೆ ಇಂಥ ಹೆಸರು?
ಸರ್, ದಿನ ನಮ್ಮ ಅಪ್ಪ ಕುಡ್ದು ತಿಪ್ಪ್ಯಾಗ ಬೀಳ್ತಿದ್ದ, ತಿಪ್ಪ್ಯಾಗ ಬಿದ್ದಾತ್ ಮುಟ್ಕೊಂಡ್ ಬರ್ತಿದ್ದೆ, ಅದಕ್ಕೆ ಅಂತ ಹುಡುಕ್ ತಿಪ್ಪ ಅಂತಾರೆ ಸರ್.
ಏ ಜಗತ್ತಿನ ಎಂಟನೇ ಅದ್ಭುತ ಕಣಪ್ಪ ನೀನು ಪೂರಾ. ಸರಿ ಸ್ಟೂಡೆಂಟ್, ನಿನ್ನೆ ಒಂದು ವಿಷಯದ ಬಗ್ಗೆ ಪ್ರಬಂಧ ಬರ್ಕೊಂಬರ್ರಿ ಅಂತ ಹೇಳಿದ್ಯಾ, ಬರ್ಕೊಂಬಂದ್ರ್ಯಾ?
ಏನೋ ನಾ ಬರ್ಕಂದ ಬಂದಿಲ್ಲ.
ನಂದಾದ್ ನೋಡ್ ಹೋಗ್ತೇನೆ.
ಏ ಮುಚ್ಚಂದ್ರಲ್ಲ, ಏ ನೀ ಬರ್ಕೊಂಬಂದಲ್ಲ?
ಏ ನಾ ಗೆಳೆಯನ ಬಗ್ಗೆ ಬರ್ಕೊಂಬಂದ್ನಪ್ಪ.
ಏ ಕೊಳ್ಳೆ, ಗೆಳೆಯ ಅಂತ ಕಾಟ್ ಮಾಡಿ ಗೆಳೆಯ ಅಂತ ಓದಿ ಕೊಡ್ತೀನಿ ಸರ್. ನಾ ಬರ್ಕೊಂಬಂದೇನ್ರಿ.
ಏ ಎದ್ ನಿಂತ್ ಹೇಳಪ್ಪ.
ನನಗೆ ಊರು ತುಂಬ ಗೆಳತಿಯರಿದ್ದಾರೆ. ಮತ್ತೆ ನನಗೆ ಏರಿಯಾಕ್ಕೊಬ್ಬರು ಗೆಳತಿಯರಿದ್ದಾರೆ. ನಮ್ಮ ಅಪ್ಪ ಅಮ್ಮ ಹೇಳ್ತಾರೆ, ಗೆಳತಿಯನ್ನು ಮಾಡಕ್ಕೆ ವಯಸ್ಸು ನೋಡಬೇಡ ಅಂತ ಹೇಳ್ತಾರೆ ನಮ್ಮ ಅಪ್ಪ ಅಮ್ಮರು. ಹಾಲಾಕಕ್ಕೆ ಬರೋಳು ನನ್ನ ಗೆಳತಿ. ಟೋಟಲ್ ನನಗೆ ತುಂಬ ಜನ ಗೆಳತಿಯರಿದ್ದಾರೆ. ಇಷ್ಟು ಹೇಳಿ ನನ್ನ ಪ್ರಬಂಧ ಮುಗಿಸ್ತೇನೆ.
ಆ ಬಾ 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 ಬಾ, ಅವೇನ್ ಗೆಳತಿಯರ ಏನ್ ಕೋಳಿ ಫಾರ್ಮು ಹಾಸ್ಗನ್ ಗೆಳತಿಯರ ನಿನಗ? ಏ ಭಾರಿ ಚಂದ ಬರ್ಕೊಂಬಂದಪ್ಪ, ಕೊಡು ಇಲ್ಲಿ ಕೊಡು. ಸ್ಟೂಡೆಂಟ್ಸ್, ಇವತ್ತು ಗುರಿ ಬಗ್ಗೆ ಮಾತಾಡೋಣ ನಾವು. ಇವಾಗ ಕೇಳ್ತೀನಿ, ಯಾರ್ಯಾರು ಏನು ಗುರಿ ಇಟ್ಕೊಂಡಿರಪ್ಪ ಆಗ್ಬೇಕಂತ ನೀವು? ಏ ನೀ ಎದ್ದ ಹೇಳು.
ಸರ್, ನಾ ಪೊಲೀಸ್ ಆಯ್ತೀನಿ ರೀ.
ವೆರಿ ಗುಡ್. ಪೊಲೀಸ್ ಆಗಿ ನೆಕ್ಸ್ಟ್ ಏನ್ ಮಾಡ್ತಪ್ಪ?
ಸರ್, ಕಾಲರ್ನ ಇಡ್ತೀನಿ ಸರ್.
ಆಮೇಲೆ ಏನ್ ಮಾಡ್ತಪ್ಪ?
ಸರ್, ಎಸ್ I ಆಯ್ತೀನಿ ರೀ.
ಆಮೇಲೆ?
ಎ ಸಿ ಪಿ ಆಯ್ತೀನಿ ರೀ.
ಆಮೇಲೆ?
ಕಮಿಷನರ್ ಆಯ್ತೀನಿ ರೀ.
ಆಮೇಲೆ?
ಆಮೇಲೆ ಏನಾಗ್ತದ್ರಿ? ರಿಟೈರ್ಮೆಂಟ್ ಆಗ್ತದ. ಆಮೇಲೆ ಏನಾಗ್ತದ್ರಿ? ರಿಟೈರ್ಮೆಂಟ್ ಆಗ್ತದ. ಆಯ್ತು, ಮನ್ಯಾಗ ಕೊಡ್ತೀನಿ ರೀ ಆರಾಮ.
ಹಾ ಓಕೆಪ್ಪ, ಕೊಡು, ವೆರಿ ಗುಡ್. ಏ ನೀ ಏನ ಕೇಳಪ್ಪ?
ಸರ್, ನಾ ಕಳ್ಳಾತೀನ್ರಿ. ಸರ್, ನಾ ಕಳ್ಳಾತೀನ್ರಿ.
ಏ ಏನ್ ಮಾತಾಡ್ತೋ, ಯಾಕಪ್ಪ ಇಂಥ ನಿರ್ಧಾರ ತಗೊಂಡಿ ನೀನು?
ಸರ್, ನಮ್ಮ ಫ್ರೆಂಡು ಪೊಲೀಸ್ ಅಂತಾನಲ್ರಿ, ನಾನು ಹಿಡಿಬೇಕಲ್ರಿ ಕಳ್ಳಾದ್ಮೇಲೆ, ಅದಕ್ಕೆ ರೀ.
ಅಬ್ಬಾಬಾಬ, ಎಂತ ಫ್ರೆಂಡ್ಶಿಪ್ ನಿಮ್ದು. ಕೂಡು ಕೂಡು ಇರ್ಲಿ. ಏ ನೀ ಅದಳಪ್ಪ, ನಿನ್ ಗುರಿ ಹೇಳು, ಏನಾಗ್ಬೇಕಂತ ಮಾಡಿದಿ?
ಸರ್, ನಮ್ಮ ಮನ್ಯಾಗಿರ್ತಕ್ಕಂಥ ಬಂಗಾರ, ಬೆಳ್ಳಿ, ವಜ್ರ, ವೈಡೂರ್ಯ ಎಲ್ಲ ಹಾಲ್ದಾಗ ತಂದಿಟ್ಟು, ಬಾಗಿಲು ತಂದಿಟ್ಟು ಬಿಡ್ತ ನೋಡ್ರಿ ಸರ್.
ಏ ಏನ್ ಮಾತಾಡ್ತಪ್ಪ, ಇಂಥ ನಿರ್ಧಾರ ಯಾಕಪ್ಪ ತಗೊಂಡಿ ನೀನು?
ಸರ್, ನಿಮ್ ಸಲಕ್ ನಾ ಜೀವ ಕೊಡ್ತೀನಿ ಸರ್. ನಿಮ್ ಸಲಕ್ ನಾ ಜೀವ ಕೊಡ್ತೀನಿ ಸರ್.
ಅಬ್ಬಾಬಾಬ, ಎಂತ ಫ್ರೆಂಡ್ಶಿಪ್ ನಿಮ್ದು. ಕೂಡ್ರಪ್ಪ ಕೂಡ್ರಿ. ಏ ನೀ ಅದಳಪ್ಪ, ನೀ ಏನಂತ ಹೇಳು, ನಿನ್ ಗುರಿ ಹೇಳು.
ಸರ್, ನಾನು ನಿಮ್ಮ ಗುಡಿ ಕಟ್ಟಿ ನೀವೊಂದು ಪೂಜೆ ಮಾಡ್ಬೇಕಂತ ಮಾಡೀನಿ.
ಯಾಕಪ್ಪ ಇಂಥ ನಿರ್ಧಾರ?
ಸರ್, ನಾನು ನೀವು ಚಂದ ಇರ್ಬೇಕು ಸರ್ ನಾವು.
ಏನಪ್ಪ ನಿನ್ನ ಜೀವನ ಪೂರ್ತಿ ಅವ್ರು ಚೆನ್ನಾಗಿರ್ಲಿ ಇವ್ರು ಚೆನ್ನಾಗಿರ್ಲಿ ಅಂತಂದ್ರೆ ನೀನ್ ಚೆನ್ನಾಗಿರ್ಲಿ ಅನ್ನೋರು ಯಾರಪ್ಪ? ಮೆಚ್ದೆ ಕಣಯ್ಯ, ಮೆಚ್ದೆ. ಹೋಗ್ ಕೊಡಪ್ಪ, ಹೋಗ್ ಕೊಡು. ಎಂತ ಸ್ಟೂಡೆಂಟ್ ಅಪ್ಪ ನೀವು, ನಿಮ್ಮಂತ ಸ್ಟೂಡೆಂಟ್ ಪಡೆದ ನಾನೇ ಧನ್ಯ. ನೀವು ಸಿಗಲಿಲ್ಲ ಅಂತಂದ್ರೆ ನಾನು ಸತ್ತೋಗಿದ್ದೆ ನೋಡ್ರಪ್ಪ.
ಸರ್, ಸಾಯರ್ ಸಾಯರ್ ಒಂದಿನ ರಜಾನ ಸಿಗ್ತದ್ರಿ. ಸರ್, ಸಾಯರ್ ಸಾಯರ್ ಒಂದಿನ ರಜಾನ ಸಿಗ್ತದ್ರಿ.
ಏಯ್ ಒಂದ್ ದಿನ ರಜೆ ಸರ್ ಮನಸ್ಸು ಇಡಿಯಟ್.